ತಂದೆ ಮುಖದಲ್ಲಿ ದೇವರನ್ನ ಕಾಣ್ತಾ ಇದ್ವಿ, ತಾಯಿ ಪಾದದಲ್ಲಿ ಸ್ವರ್ಗ ಕಾಣ್ತಾ ಇದ್ವಿ. ಆದ್ರೆ ಈಗ ಜನ ತುಂಬಾ ಬದಲಾಗಿದ್ದಾರೆ. ಇವತ್ತಿನ ಜನರೇಷನ್ ತುಂಬಾ ಜಾಣರು, ವೆರಿ ಪ್ರಾಕ್ಟಿಕಲ್. ಅವರ ದೃಷ್ಟಿನಲ್ಲಿ ಒಂದೊಂದು ಸಂಬಂಧನೂ ಒಂದು ಏಣಿ ಇದ್ದಾಗೆ, ಅದನ್ನು ಹತ್ಕೊಂಡು ಮೇಲಕ್ಕೆ ಹೋಗ್ತಾರೆ. ಆಮೇಲೆ ಆ ಏಣಿ ಯಾವ ಉಪಯೋಗಕ್ಕೂ ಬರಲ್ಲ ಅಂತ ಗೊತ್ತಾದ್ಮೇಲೆ ಅದನ್ನ ಅವ್ರ ಮನೆ ಮುರುಕಲ್ ಮೇಜು, ಬೆಂಚು, ಒಡಕಲ್ ಪಾತ್ರೆ, ಹರಿದಿರೋ ಬಟ್ಟೆ, ಹಳೆ ಪೇಪರ್ ತರ ವೇಸ್ಟ್ ಅಂತ ಅಟ್ಟದ ಮೇಲೆ ಬಿಸಾಕ್ತಾರೆ. ಆದ್ರೆ ಜೀವನ ನಮ್ಮನ್ನ ಯಾವಾಗ್ಲೂ ಏಣಿ ತರ ಮೇಲೆ ಕರ್ಕೊಂಡು ಹೋಗಲ್ಲ. ಜೀವನ ಅನ್ನೋದೊಂದು ಮರ ಇದ್ದಾಗೆ, ತಂದೆ ತಾಯಿಗಳು ಆ ಮರದ ಬೇರು. ಮರ ಎಷ್ಟೇ ದೊಡ್ಡದಾಗಿರ್ಬೋದು, ಅದರ ಹಸಿರು ಎಷ್ಟೇ ಸಮೃದ್ಧವಾಗಿರ್ಬೋದು, ಆದ್ರೆ ಅದರ ಬೇರನ್ನ ಕತ್ತರಿಸಿದ್ರೆ ಆ ಮರ ಬದುಕೋಕ್ ಸಾಧ್ಯನಾ? ಒಬ್ಬ ತಂದೆ ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದನೆ ಮಾಡಿದ ಒಂದೊಂದು ಪೈಸಾನು ತನ್ನ ಮಕ್ಕಳ ಸಂತೋಷಕ್ಕೋಸ್ಕರ, ಭವಿಷ್ಯಕ್ಕೋಸ್ಕರ ನಗ್ನಗ್ತಾ ಖರ್ಚು ಮಾಡುವಾಗ, ಅದೇ ಮಗ ತನ್ನ ತಂದೆಗೆ ಕಣ್ಣು ಮಂಜಾದಾಗ ಬೆಳಕು ತೋರ್ಸೋದಕ್ಕೆ ಯಾಕೆ ತಿರಸ್ಕಾರ ಮಾಡ್ತಾನೆ? ಒಬ್ಬ ತಂದೆ ತನ್ನ ಮಗ ಜೀವನದ ಹೆಜ್ಜೆ ಇಡೋವಾಗ, ಇಡೋದಕ್ಕೆ ಸಹಾಯ ಮಾಡುವಾಗ, ಅದೇ ಮಗ ತನ್ನ ತಂದೆ ಜೀವನದ ಕೊನೆ ಹೆಜ್ಜೆ ಇಡಬೇಕಾದ್ರೆ ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಯಾಕೆ ಅವನಿಗೆ ಆಸರೆ ಕೊಡೋದಿಲ್ಲ? ಜೀವನ ಪೂರ್ತಿ ಮಕ್ಕಳಿಗೋಸ್ಕರ ತಮ್ಮ ಸುಖ ಸಂತೋಷನ ದಾರಿಯರು ಹೆತ್ತವ್ರಿಗೆ ಯಾವ ಅಪರಾಧಕ್ಕೋಸ್ಕರ ಈ ಕಣ್ಣೀರು ಒಂಟಿತನದ ಶಿಕ್ಷೆ ಕೊಡ್ತಾರೆ? ಇವ್ರಿಗೆ ಪ್ರೀತಿ ಕೊಡಕ್ಕಾಗಲ್ಲ ಅಂದ್ಮೇಲೆ ನಮ್ಮ ಪ್ರೀತಿನ ನಮ್ಮಿಂದ ಕಿತ್ಕೊಳ್ಳೋ ಅಧಿಕಾರ ಇವ್ರು ಯಾರು ಕೊಟ್ಟಿದ್ರು? ಈ ಮಕ್ಕಳು ತಮ್ಮನ್ ತಾವು ಏನು ಅಂತ ತಿಳ್ಕೊಂಡಿದ್ದಾರೆ? ಯಾವ ತಂದೆ ತಾಯಿಗಳನ್ನ ಆ ದೇವರು ಪ್ರೀತಿ ಅನ್ನೋ ಬಂಧನದಲ್ಲಿ ಒಟ್ಟಾಗಿ ಬೆಸ್ತಿದಾನೋ ಅವರನ್ನ ಎರಡು ಭಾಗ ಮಾಡಿ ಹಂಚ್ಕೊಂಡು ಒಂಟಿತನದಲ್ಲಿ ಕೊರಗಿಸೋದು ನ್ಯಾಯನ? ಇದಕ್ಕೆನ ತಂದೆ ತಾಯಿಗಳು ನೂರಾರು ದೇವರಿಗೆ ಹರಕೆ ಹೊತ್ತು ಮಕ್ಕಳನ್ನ ಪಡೆಯೋದು? ಈ ಒಂದು ದಿವಸಕ್ಕೆನ? ಬಹುಶಃ ಈ ಮಕ್ಕಳಿಗೆ ಗೊತ್ತಿಲ್ಲ, ನಮ್ಮ ಇವತ್ತು ನಾಳೆ ಅವ್ರದ್ದಾಗುತ್ತೆ. ಇವತ್ತು ನಮಗ್ ವಯಸ್ಸಾದಾಗೆ ನಾಳೆ ಅವ್ರಿಗೂ ವಯಸ್ಸಾಗುತ್ತೆ. ಇವತ್ತು ನಾವು ಕೇಳ್ತಾರೋ ಪ್ರಶ್ನೆಗಳನ್ನ ನಾಳೆ ಅವರು ಕೇಳ್ತಾರೆ. ಆಗ ಆಗ ಅವ್ರಿಗೆ ಗೊತ್ತಾಗುತ್ತೆ ತಂದೆ ತಾಯಿಗಳ ಬೆಲೆ ಏನು, ಅವ್ರ ಫೀಲಿಂಗ್ಸ್ ಏನು ಅಂತ.
ಹಾಗೆ ನಮ್ಮಂಥ ಮೂರ್ಖ ತಂದೆ ತಾಯಿಗಳಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳುಗಳು ಬೇಕು, ಅವ್ರನ್ನ ಸಾಕ್ಬೇಕು, ಬೆಳೆಸ್ಬೇಕು, ಓದಿಸ್ಬೇಕು, ಎಲ್ಲಾನೂ ಮಾಡಬೇಕು. ಆದರೆ ಅವ್ರನ್ನ ದಡ ಸೇರಿಸೋ ಆವೇಶದಲ್ಲಿ ನಾವು ಮುಳುಗೋಬಾರ್ದು. ಮಾತಾಡೋಕ್ಕೂ ಬರ್ದೆ, ತಿನ್ನೋಕ್ಕೂ ಬರ್ದೆ, ನಡೆಯೋಕ್ಕೂ ಬರ್ದೇ ಇರೋ ಮಕ್ಕಳಿಗೆ ಬದುಕೋದನ್ನ ಕಲಿಸೋ ನಾವು ನಾವೇ ಬದುಕೋದನ್ನ ಕಲಿತಿದ್ರೆ ಹೇಗೆ? ಕಾಲ ಬದಲಾದಾಗೆ, ಮಕ್ಕಳು ಬದಲಾದಾಗೆ ತಂದೆ ತಾಯಿಗಳು ಬದಲಾಗಬೇಕು. ಯಾರ ಮೇಲೆ ಯಾವ ನಿರೀಕ್ಷೆನೂ ಇಟ್ಕೋಬಾರ್ದು. ಎಕ್ಸ್ಪೆಕ್ಟೇಷನ್ ಇರೋ ಕಡೆ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಹೆಗಲಿಗೆ ಹೆಗಲು ಕೊಟ್ಟು ಬದುಕಿನ ಕೊನೆ ಪಯಣಕ್ಕೆ ಸಿದ್ಧ ಆಗ್ಬೇಕು. ಆ ವಿಷಯದಲ್ಲಿ ನಾನು ತುಂಬಾ ಅದೃಷ್ಟವಂತ. ಜೀವನ ನನಗೆ ಎಂಥ ಸಂಗಾತಿನ ಕೊಟ್ಟಿದೆ ಅಂದ್ರೆ, ಅವ್ರ ಜೊತೆ ಹೆಜ್ಜೆ ಹಾಕ್ತಾ ಹಾಕ್ತಾ ನನಗೆ ವಯಸ್ಸಾಗಿದೆ ಅನ್ನೋದೇ ಮರ್ತೋಗಿತ್ತು. ಆಕೆ ನನ್ನ ಶ್ರೀಮತಿ ಮಾತ್ರ ಅಲ್ಲ, ನನ್ನ ಎರಡನೇ ತಾಯಿ. ಅದೃಷ್ಟವಂತರು ಮಾತ್ರ ಸಿಗ್ತಾರೆ. ಎಲ್ಲರೂ ಹೆಂಡತಿನ ಪ್ರೀತಿಸ್ತಾರೆ, ಆದ್ರೆ ಅದನ್ನು ಯಾವತ್ತೂ ಹೇಳ್ಕೊಳ್ಳೋದಿಲ್ಲ ಅಥವಾ ತೋರಿಸ್ಕೊಳ್ಳೋದಿಲ್ಲ. ನಾನು ಖಂಡಿತ ಅಂತ ತಪ್ಪು ಮಾಡಲ್ಲ. ನಂದಿನಿ ಅವರೇ, I love you very much. ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ತುಂಬಾ ಪ್ರೀತಿಸ್ತೀನಿ. ನೀವಿದ್ರೆ ನಾನು, ನೀವಿದ್ರೆ ಎಲ್ಲ, ಇಲ್ದಿದ್ರೆ ಏನೂ ಇಲ್ಲ, ಏನೇನೂ ಇಲ್ಲ.